ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಈ ಬಾರಿ ಶಿಕ್ಷಕರ ದಿನಾಚರಣೆ ವಿಶೇಷವಾಗಿ ಸಾಂಸ್ಕೃತಿಕ ಮತ್ತು ಕ್ರೀಡಾ ಕಾರ್ಯಕ್ರಮಗಳ ಮೂಲಕ ಭರ್ಜರಿಯಾಗಿ ನೆರವೇರಿತು. ತಾಲೂಕಿನ ಎಲ್ಲಾ ಹಂತದ ಶಿಕ್ಷಕರು ಉತ್ಸಾಹದಿಂದ ಭಾಗವಹಿಸಿ ದಿನವಿಡೀ ಕಾಲೇಜು ಆವರಣವನ್ನು ಸಡಗರ ಸಂತೋಷದಿಂದ ತುಂಬಿಸಿದ್ದಾರೆ. ಶಿಕ್ಷಕರು ದಿನನಿತ್ಯ ಪಾಠ, ಬೋಧನೆ, ಪರೀಕ್ಷಾ ಕೆಲಸಗಳು, ನಿರಂತರ ಪಠ್ಯಕ್ರಮದ ಒತ್ತಡಗಳಲ್ಲಿ ತೊಡಗಿಸಿಕೊಂಡು ಬಳಲುತ್ತಾರೆ. ಇಂತಹ ಸಂದರ್ಭದಲ್ಲಿ ಅವರಿಗೆ ವಿಶ್ರಾಂತಿ, ಮನರಂಜನೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಸಾಮಾಜಿಕ ತೇಜಸ್ಸು ತುಂಬುವ ವೇದಿಕೆಯನ್ನ ಒದಗಿಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಬೆಳಗ್ಗೆ ನಡೆದ ಉದ್ಘಾಟನಾ ಸಮಾರಂಭದಲ್ಲಿ ತಾಲೂಕಿನ ಪ್ರಮುಖರು, ಶಾಲಾ ನಿರ್ವಾಹಕರು ಹಾಗೂ ಸಂಘಟಕರು ಉಪಸ್ಥಿತರಿದ್ದರು. ಉದ್ಘಾಟನೆಯ ಸಂದರ್ಭದಲ್ಲಿ ಮಾತನಾಡಿದ ಸಮಿತಿಯ ಅಧ್ಯಕ್ಷ ವಿ ಶ್ರೀರಾಮಪ್ಪ, ಶಿಕ್ಷಕರು ಸಮಾಜದ ದಿಕ್ಕು ತೋರಿಸುವ ದೀಪಸ್ತಂಭರು. ಅವರು ಪಾಠ ಹೇಳುವುದಕ್ಕಿಂತಲೂ ಹೆಚ್ಚು ಮೌಲ್ಯಗಳನ್ನು ಬೋಧಿಸುವವರು. ಆದ್ದರಿಂದ ಶಿಕ್ಷಕರ ದಿನಾಚರಣೆ ಕೇವಲ ಗೌರವ ಸಲ್ಲಿಸುವುದಲ್ಲದೆ ಅವರಿಗೆ ಮನರಂಜನೆ, ಸ್ಪರ್ಧಾತ್ಮಕತೆ ಹಾಗೂ ಒಗ್ಗಟ್ಟನ್ನು ಬೆಳೆಸುವ ಅವಕಾಶ ನೀಡುವುದು ಮುಖ್ಯ ಎಂದು ಹೇಳಿದ್ದಾರೆ. ಉದ್ಘಾಟನೆಯ ನಂತರ ಕ್ರೀಡಾ ಕಾರ್ಯಕ್ರಮಗಳು ಜೋರಾಗಿ ಆರಂಭಗೊಂಡವು. ಗುಂಡು ಎಸೆತ, ಓಟ, ಥ್ರೋಬಾಲ್, ವಾಲಿಬಾಲ್ ಮುಂತಾದ ಹಲವು ಸ್ಪರ್ಧೆಗಳಲ್ಲಿ ಮಹಿಳಾ ಹಾಗೂ ಪುರುಷ ಶಿಕ್ಷಕರು ತಮ್ಮ ಕ್ರೀಡಾ ನೈಪುಣ್ಯತೆಯನ್ನ ತೋರಿಸಿದ್ದಾರೆ. ಸಂಜೆ ನಡೆದ ಸಮಾರೋಪ ಸಮಾರಂಭದಲ್ಲಿ ಸ್ಪರ್ಧೆಗಳಲ್ಲಿ ವಿಜೇತರಾದ ಶಿಕ್ಷಕರಿಗೆ ಬಹುಮಾನಗಳನ್ನು ವಿತರಿಸಲಾಯಿತು. ವಿಜೇತರಿಗೆ ಪ್ರಶಸ್ತಿ ಪ್ರದಾನವಾಗುತ್ತಿದ್ದಂತೆ ಹರ್ಷೋದ್ಗಾರಗಳು ಆವರಣದಲ್ಲಿ ಮೊಳಗಿದವು. ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಲು ಸ್ಥಳೀಯ ಆಡಳಿತ, ಕಾಲೇಜು ಸಿಬ್ಬಂದಿ, ಸಂಘಟಕರು ಹಾಗೂ ಶಿಕ್ಷಕರು ಒಗ್ಗಟ್ಟಾಗಿ ಶ್ರಮಿಸಿದ್ದಾರೆ. ಈ ಮೂಲಕ ಶಿಕ್ಷಕರಿಗೆ ಕೇವಲ ಗೌರವ ಸಲ್ಲಿಸುವುದಷ್ಟೇ ಅಲ್ಲದೆ ಅವರ ದೈಹಿಕ, ಮಾನಸಿಕ ಆರೋಗ್ಯ, ಸಾಂಸ್ಕೃತಿಕ ಮನೋಭಾವ ಹಾಗೂ ಸಮಾಜ ನಿರ್ಮಾಣದ ಮಹತ್ವದ ಪಾತ್ರವನ್ನ ಕೊಂಡಾಡುವಂತಹ ಅರ್ಥಪೂರ್ಣ ದಿನಾಚರಣೆಯಾಗಿ ಈ ಕಾರ್ಯಕ್ರಮ ದಾಖಲಾಗಿದೆ. ವರದಿ ಸತೀಶ್ ಬಾಬು ಎ, Nandi TV, Gudibande.
Sir Srinivas Reddy sir, short put ಹೆಸರು ಬರ್ಸಿದ್ದೇನೆ. Final best of 3.
Kolar ಗೆದ್ದಿದ್ದಾರೆ ಅನ್ಸುತ್ತಲ್ಲಿ.
ಕೃಷ್ಣರವರ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲ ಸಹ ಬಹಳ ಜರೂರ್ ಜರೂರಾಗಿ ನಡೀತಾ ಇರ್ತಕ್ಕಂಥದ್ದು. ಯಾಕೆಂದ್ರೆ ಸರ್ಕಾರದ ನಿಯಮಗಳೇ ಆ ರೀತಿ ಆಗ್ತಾ ಇದೆ. ಈಗ ಮೊದಲು ಏನ್ ಮಾಡಿದ್ರೆ FLN ಮಾಡ್ಬೇಕು ಅಂತಂದ್ರು, ಅದಾದ್ಮೇಲೆ ಮಾಡ್ಬೇಕು ಅಂತಂದ್ರು. ಈಗ ಒಂದು ಮತ್ತೆ ನಮ್ಗೆ ರಜೆಗಳು ಬರ್ತಾ ಇತ್ತು. ಅದು ಮಾಡಿದ್ರೆ ಈಗಾಗಲೇ ಸೆಪ್ಟೆಂಬರ್ ಅಲ್ಲೇ 10ನೇ ತಾರೀಕಿಂದ ರಜೆಗಳು ಅಂತಂದ್ರು. 12 ಮಕ್ಕಳಿಗೆ ಪರೀಕ್ಷೆ ಇದೆಲ್ಲ ಇರೋದ್ರಲ್ಲಿ ರಜೆಗಳು ಕೊಟ್ಟ ಮೇಲೆ ಮತ್ತೆ ಎಲ್ಲ ರಜೆಗಳಲ್ಲಿ ಕಡಿಮೆ ರಜೆಗಳಲ್ಲಿ ಈ ಸೆನ್ಸಸ್ ಇದೆಲ್ಲ ಸಹ ಹಾಕಿರ್ತಾರೆ. ಅದೇ ಮತ್ತೆ ಎಲ್ಲ ಕೆಲವರು ಟೀಚರ್ಸ್ ಬೇರೆ ಬೇರೆ ಊರುಗಳಿಗೆಲ್ಲ ತೆರಳಿರ್ತಾರೆ. ಅಂತ ಸಂದರ್ಭದಲ್ಲಿ ನಾವು ಶಿಕ್ಷಕರ ದಿನಾಚರಣೆ ಮಾಡೋದಕ್ಕೆ ಆಗಲ್ಲ ಅಂದ್ಬಿಟ್ಟು ನಮ್ಮ ಶಿಕ್ಷಕರ ಸಂಘದ ಎಲ್ಲ ಸಹ ಎಲ್ಲ ವೃಂದ ಸಂಘಗಳ ಎಲ್ಲ ಅಧ್ಯಕ್ಷಗಳು, ಕಾರ್ಯದರ್ಶಿಗಳು, ಪದಾಧಿಕಾರಿಗಳು, ಉಪಾಧ್ಯಕ್ಷಗಳು ಎಲ್ಲ ಸೇರಿ ನಾವೇನ್ ಮಾಡಿದ್ವು, ಈ ಒಂದು ಈ ದಿನ ಒಂದು ನಿಗದಿ ಮಾಡಿದ್ವು. ಯಾಕೆಂತಂದ್ರೆ ಶಿಕ್ಷಕರ ಆಚರಣಾ ಅಧ್ಯಕ್ಷರಾಗಿರ್ತಕ್ಕಂಥ EO madam ರವರ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ನಡೆಯಿತು. ಆ ಸಭೆಯಲ್ಲಿ 4ನೇ ತಾರೀಕು ಎಲ್ಲ ಸಾಂಸ್ಕೃತಿಕ ಚಟುವಟಿಕೆಗಳು ನಡೆಸಬೇಕು ಅಂತ ತೀರ್ಮಾನ ಆಯಿತು. ಅದರಂತೆ ಇವತ್ತು ಮಾಡ್ತಾ ಇದ್ದೇವೆ. ಈಗ ಮಳೆ ಬರುವ ಮುನ್ಸೂಚನೆ ಇದೆ. ಸೊ ಈ ಒಂದು ಯಾವುದೇ ಒಂದು ಆಟಗಳಲ್ಲಾಗಿರ್ಬೋದು ಅಥವಾ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಾಗಿರ್ಬೋದು, ಏನಾದ್ರೂ ಈ ಒಂದು ತೀರ್ಪುಗಳು ಬೇರೆ ತರ ಬಂದಿದೆ ಅಂತಂದ್ರೆ ಅದನ್ನ ಸರಿಯಾಗಿ ಅವ್ರು ತೀರ್ಪು ಕೊಟ್ಟಿಲ್ಲ ಅಂತಕ್ಕಂಥದ್ದು ಯಾವುದೇ ಕಾರಣಕ್ಕೂ ಗ್ರೂಪ್ಗಳಲ್ಲಿ ಮೆಸೇಜ್ ಹಾಕೋದಾಗ್ಲಿ ಇನ್ನೊಂದಾಗ್ಲಿ ಅದನ್ನ ದಯವಿಟ್ಟು ಮಾಡಬೇಡಿ. ಯಾಕೆಂದ್ರೆ ನಮ್ಮ ಶಿಕ್ಷಕರ ಒಂದು ಕುಲಕ್ಕೆ ಅಗೌರವ ತಂದಂಗಾಗುತ್ತೆ. ಆಯೋಜಕ ಸರಿ ಇಲ್ಲ, ಅವು ಸರಿ ಇಲ್ಲ, ಇವು ಸರಿ ಇಲ್ಲ ಅಂತಕ್ಕಂಥದ್ದು ಅದೆಲ್ಲ ನಾವು ಮಾಡ್ತಕ್ಕಂಥ ಮಾತಾಡತಕ್ಕಂಥ ಮಾತುಗಳಲ್ಲ. ಅದನ್ನ ಎಲ್ಲರೂ ಸಹ ಶಿಕ್ಷಕರು ಮನಗಂಡು ಅದನ್ನ ದೂರ್ತಾರೆ. ನಮ್ಗದೇನು ಇದೇ ಶಾಶ್ವತ ಅಂತ ಎಲ್ಲರೂ ಒಂದಿನ ಇವತ್ತೆಲ್ಲ ಇಲ್ಲಿ ಸೇರಿ ಎಲ್ಲ ಒಬ್ಬರ ಮುಖ ಒಬ್ರು ನೋಡ್ಕೊಂಡು ಎಲ್ಲರೂ ಮಾತಾಡ್ಕೊಂಡು ಇರೋದಕ್ಕೆ ಸ್ಕೂಲ್ಗಳಲ್ಲಿ ಯಾವಾಗ ಪಾಠ ಪ್ರವಚನಗಳನ್ನ ಮಾಡ್ಕೊಂಡು ಅಲ್ಲೇ ವರ್ಷ ಉದ್ದೇಶ ಇಟ್ಕೊಂಡು ಪ್ರತಿ ವರ್ಷದಿಂದ ಈ ವರ್ಷ ಸಹ ನಾನು ಕ್ರೀಡಾಕೂಟಗಳು ಮತ್ತೆ ಈ ಸಾಂಸ್ಕೃತಿಕ ಸ್ಪರ್ಧೆಗಳು ಇವತ್ತು ಇಲ್ಲಿ ನಡೆಸ್ತಾ ಇರ್ತಕ್ಕಂಥದ್ದು. ಸ್ವಾಗತ. ಎಲ್ಲ ಟೀಚರ್ಸ್ ಇಲ್ಲಿ ಆಗಮಿಸಿದ್ದೀರಾ, ನಿಮ್ಮೆಲ್ಲರಿಗೂ ಸಹ ನಾನು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳ ಪರವಾಗಿ ನಿಮಗೆ ಹೃತ್ಪೂರ್ವಕ
ರಾಧಾಕೃಷ್ಣನ್ರವರ ಜನ್ಮ ದಿನಾಚರಣೆ ಪ್ರಯುಕ್ತ ನಾವು ಶಿಕ್ಷಕರ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಆ ಒಂದು ದಿನಾಚರಣೆಗೆ ನಮ್ಮ ಗುಡಿಬಂಡೆ ತಾಲೂಕಿನಿಂದ ಅನಾದಿ ಕಾಲದಿಂದಲೂ ಆ ದಿನವನ್ನ ಶಾಲೆಗಳಲ್ಲಿ ಆಚರಣೆ ಮಾಡಿ ತದನಂತರ ನಮ್ಮ ತಾಲೂಕಿನಲ್ಲಿ ಈ ಶಿಕ್ಷಕರ ದಿನಾಚರಣೆಯನ್ನ ಆಚರಣೆ ಮಾಡ್ಕೊಂಡು ಬಂದಿರತಕ್ಕಂಥದ್ದು ರೂಢಿಯಾಗಿದೆ. ಅದರಂತೆ ಈ ವರ್ಷ ಅತಿ ಸ್ವಲ್ಪ ಬೇಕಾಗಿ ಬಂದಿರತಕ್ಕಂಥದ್ದು. ಯಾಕಂದರೆ ಪರೀಕ್ಷೆಗಳು ಮತ್ತು ನಮ್ಮ ಶೈಕ್ಷಣಿಕ ಅನೇಕ ಸಮಸ್ಯೆಗಳ ಒತ್ತಡದಲ್ಲಿ ನಡೀತಾ ಇರುವ ಕಾರಣದಿಂದ ನಮ್ಮ ಶಿಕ್ಷಕರ ದಿನಾಚರಣೆಯನ್ನ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಎಸ್.ಎನ್. ಸುಬ್ಬಾರೆಡ್ಡಿ ಸರ್ ಅವರು ದಿನಾಂಕ 10, ಇದೇ ತಿಂಗಳ 10ನೇ ತಾರೀಕು ಸಮಯವನ್ನ ನಿಗದಿಪಡಿಸಿದ್ದು, ಅದರಂತೆ ಈ ದಿನ ಕ್ರೀಡಾ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಸಮಸ್ತ ಶಿಕ್ಷಕರಿಗೆ ಆಯೋಜನೆ ಮಾಡಿ ಪ್ರತಿ ವಾರ್ಷಿಕ ವರ್ಷದಲ್ಲಿ ಅನೇಕ ಶಾಲೆಗಳಲ್ಲಿ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಶಿಕ್ಷಕರ ಮಕ್ಕಳ ಮಧ್ಯದಲ್ಲಿ ಅನೇಕ ಸಮಸ್ಯೆಗಳಿಂದ, ಇಲಾಖೆಯ ಸಮಸ್ಯೆಗಳಿಂದ ಕೂಡಿದ್ರೂ ಉತ್ತಮವಾಗಿರ್ತಕ್ಕಂಥ ಗುಣಮಟ್ಟದ ಶಿಕ್ಷಣವನ್ನ ನೀಡ್ತಾ ಮಕ್ಕಳ ಶಿಕ್ಷಣವೇ ನಮ್ಮ ಗುರಿ ಅಂತಕ್ಕಂಥ ನಿಟ್ಟಿನಲ್ಲಿ ನಡೆಸ್ತಾ ಇರುವಂತಹ ಸಂದರ್ಭದಲ್ಲಿ ಈ ಒಂದು ಶಿಕ್ಷಕರ ದಿನಾಚರಣೆಯ ಕ್ರೀಡಾ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದು
ಬಹಳ ಮುಖ್ಯ. ಯಾಕಂತಂದ್ರೆ ಪ್ರತಿದಿನ ಶಾಲೆಗಳಲ್ಲಿ ತಮ್ಮದೇ ಆದ ಬೋಧನೆಯನ್ನ ವಿದ್ಯಾರ್ಥಿಗಳಿಗೆ ಮಾಡಿ ಮಾನಸಿಕವಾಗಿ ಕುಗ್ಗಿರ್ತಾರೆ. ಒತ್ತಡ, ಟೆನ್ಷನ್ನು, ಅನೇಕ ವಿಧವಾದಂತಹ ಇಲಾಖೆ ಸುತ್ತೋಲೆಗಳಿಗೆ ತಲೆ ಬಿಸಿ ಆಗೋಗಿರ್ತದೆ. ಹಾಗಾಗಿ ಪ್ರತಿ ವರ್ಷ ನಾವು ಶಿಕ್ಷಕರ ದಿನಾಚರಣೆ ಪ್ರಯುಕ್ತ ಕ್ರೀಡಾ ಸ್ಪರ್ಧೆಗಳನ್ನ ಏರ್ಪಾಟ್ ಮಾಡ್ತೀವಿ. ಮಕ್ಕಳಿಗೆ ಪ್ರತಿಭಾ ಕಾರಂಜಿ ಸ್ಪರ್ಧೆಗಳನ್ನ ಏರ್ಪಾಟ್ ಮಾಡ್ತೀವಿ. ಯಾಕಂದ್ರೆ ಮಕ್ಕಳಲ್ಲಿರ್ತಕ್ಕಂಥ ಸುಪ್ತ ಶಕ್ತಿಯನ್ನ ಅದನ್ನ ಹೊರತೆಗೆಯುವುದಕ್ಕೆ ನಾವು ಆ ರೀತಿ ಮಕ್ಕಳಿಗೆ ನಾವು ಪ್ರೋತ್ಸಾಹ ನೀಡ್ತೀವಿ. ಅದೇ ರೀತಿ ನಮ್ಮ ಶಿಕ್ಷಕರಿಗೂ ಅಷ್ಟೇ ಉತ್ತಮವಾದ ಕ್ರೀಡಾಪಟುಗಳಿರ್ತಾರೆ. ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದವರೆಗೂ ಹೋಗುವ ಒಬ್ಬ ಪ್ರತಿಭೆ ಇರ್ತಕ್ಕಂಥ ಶಿಕ್ಷಕರು ನಮ್ಮಲ್ಲಿ ಇದ್ದಾರೆ. ಮತ್ತೆ ಕ್ರೀಡಾ ಮತ್ತೆ ಮಾನಸಿಕವಾಗಿ ಕುಗ್ಗಿರ್ತಾರೆ. ಹಾಗಾಗಿ ಈ ದಿನ ಒಳ್ಳೆಯ ಮನರಂಜನೆಯನ್ನ ಸಿಗ್ತದೆ. ತಮ್ಮಲ್ಲಿ ಏನೇ ಭಿನ್ನಾಭಿಪ್ರಾಯಗಳಿದ್ರು ತಾವೆಲ್ಲ ಒಗ್ಗಟ್ಟಾಗಿ, ಒಟ್ಟಾಗಿ, ಸಂತೋಷವಾಗಿ ಈ ದಿನ ಕ್ರೀಡಾ ಸ್ಪರ್ಧೆಗಳಲ್ಲಿ ಎಲ್ಲರೂ ಭಾಗವಹಿಸಬೇಕಂತ ಹೇಳ್ಬಿಟ್ಟು ನಾನು ನನ್ನ ಇಲಾಖೆ ಪರವಾಗಿ, ನಾನು ವೈಯಕ್ತಿಕವಾಗಿ ತಮ್ಮೆಲ್ಲರಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ. ಅದೇ ರೀತಿ ಅನೇಕ ಸಾಂಸ್ಕೃತಿಕ ಸ್ಪರ್ಧೆಗಳು ಸಹ ಏರ್ಪಾಟು ಮಾಡಿದ್ದಾರೆ. ಆ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಎಲ್ಲ ಶಿಕ್ಷಕರು ತೀರ್ಪುಗಾರರ ತೀರ್ಪಿಗೆ ಬದ್ಧರಾಗಿ ನ್ಯಾಯಯುತವಾಗಿ ತೀರ್ಪನ್ನು ನೀಡ್ತಾರೆ. ಕ್ರೀಡಾ ಸ್ಪರ್ಧೆಗಳಿರ್ಬೋದು ಮತ್ತು ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲಿರ್ಬೋದು, ತಾವೆಲ್ಲ ತೀರ್ಪುಗಾರ ನೀಡುವ ತೀರ್ಪಿಗೆ ಬದ್ಧರಾಗಿ ಒಪ್ಪಿಕೊಂಡು ಈ ದಿನದ ಒಂದು ಕಾರ್ಯಕ್ರಮನ ಸುಸೂತ್ರವಾಗಿ ತಾವೆಲ್ಲ ನಡ್ಸ್ಕೊಡ್ಬೇಕು ಅಂತ ಬಿಟ್ಟು ಎಲ್ಲರಲ್ಲಿ ಮನವಿ ಮಾಡು.